ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ ಹತ್ತನೇ ತರಗತಿ ಗಣಿತ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಅಧ್ಯಾಯ ಮೂರು. ಕ್ಲಾಸ್ ಟೆನ್ ಗಣಿತ ಅಧ್ಯಾಯ ಮೂರು ಎರಡು ಚರಾಕ್ಷರ ರೇಖಾತ್ಮಕ ಸಮೀಕರಣ ಜೋಡಿಗಳು ಅಭ್ಯಾಸ ಮೂರು ಪಾಯಿಂಟ್ ಮೂರು ಕ್ವಶನ್ ನಂಬರ್ ಒಂದನೇದೊಳಗೆ ಒಂದನೇದು, ಈ ಕೆಳಗಿನ ರೇಖಾತ್ಮಕ ಸಮೀಕರಣ ಜೋಡಿಗಳನ್ನು ವರ್ಜಿಸುವ ವಿಧಾನದಿಂದ ಮತ್ತು ಆದೇಶ ವಿಧಾನದಿಂದ ವಿಧಾನಗಳಿಂದ ಬಿಡಿಸಿ. ಒಂದನೇದು ವರ್ಜಿಸುವ ವಿಧಾನದಿಂದ ಬಿಡಿಸಬೇಕು ಮತ್ತು ಆದೇಶ ವಿಧಾನಗಳಿಂದ ಎರಡೂ ಬಿಡಿಸಬೇಕು. ನೋಡ್ರಿ, ವರ್ಜಿಸುವ ವಿಧಾನದಿಂದ x plus y equal to five equation first ಆಯಿತು. Two x minus three y equal to four equation second ಆಯಿತು. ನೋಡಿರಿ, ಇದು ಡೈರೆಕ್ಟ್ ಕ್ಯಾನ್ಸಲ್ ಆಗುವುದಿಲ್ಲ. ಅದರಿಂದ ಇಕ್ವೇಷನ್ ಒಂದಕ್ಕೆ ಎರಡರಿಂದ ಗುಣಿಸಿದಾಗ ಮಲ್ಟಿಪ್ಲೈ ಬೈ ಟು ಇಕ್ವೇಷನ್ ಎರಡಿಗೆ ಗುಣಾಕಾರ ಒಂದರಿಂದ ಮಾಡಿದಾಗ ಇಕ್ವೇಷನ್ ಒಂದಿಗೆ ಎರಡರಿಂದ ಗುಣಾಕಾರ ಮಾಡಬೇಕು, ಇಕ್ವೇಷನ್ ಎರಡಿಗೆ ಒಂದರಿಂದ ಗುಣಾಕಾರ ಮಾಡಿರಿ. ಸೊ ಇಕ್ವೇಷನ್ ಒಂದು ನೋಡಿರಿ, ಎರಡರಿಂದ ಗುಣಾಕಾರ ಮಾಡಿದ್ರೆ two into x two x ಆಯಿತು, ಟೂ ವೈ ಆಯಿತು, ಟೆನ್ ಆಯಿತು, ಫೈವ್ ಟು ಸೆ ಟೆನ್ ಆಯಿತು. ಇದು ಆ್ಯಸ್ it is ನೋಡಿ, ಒಂದರಲ್ಲಿ ಗುಣಾಕಾರ ಮಾಡಿದ್ರೆ ಅಷ್ಟೇ ಬಂದು two x plus three y to four equation first, equation second ಆಯಿತು. ಈಗ ನೋಡಿರಿ, ಸೈನ್ ಚೇಂಜ್ ಮಾಡಿದ್ರೆ ಎಕ್ಸ್ ಸರಿ ವೈ ಒಂದು ಕ್ಯಾನ್ಸಲ್ ಆಗುತ್ತೆ. Minus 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 two x two x ಹೋದರೆ ಝೀರೋ ಆಯಿತು. ತ್ರೀ ವೈ ಒಳಗೆ ವೈ ಹೋದರೆ ಒಂದ್ಲಿ ವೈ ಉಳಿತೈತೆ ನೋಡಿರಿ. ಇದು ನೋಡಿರಿ ಮೈನಸ್ ವೈ ಐತಿ, ಸೊ ಸೈನ್ ಮಾಡಿದ್ರೆ ಪ್ಲಸ್ ಆಗುತ್ತೆ ಎರಡು, ಇದು ಫೈವ್ ವೈ ಆಯಿತು. ಟೆನ್ ಒಳಗೆ ಫೋರ್ ಹೋದರೆ ಸಿಕ್ಸ್ ಉಳಿತು. Y equal to six by five ಆಯಿತು. ವೈ ಬೆಲೆ ಸಿಕ್ಸ್ ಬೈ ಫೈವ್. ಈಗ y equal to six by five equation ಒಂದಲ್ಲಿ ತುಂಬೋಣ. So equation one ತೊಗೊಳ್ಳೋಣ. ಇಕ್ವೇಷನ್ ಒಂದು, ಸಮೀಕರಣ ಒಂದು, x plus y equal to ಫೈವಲ್ಲಿ ವೈದಲ್ಲಿ six by five ತುಂಬಿದ್ದೆವು, equal to five. X equal to five by one as it is. ಇದು ಈ ಕಡೆ ತೊಗೊಂಡ್ರೆ minus six by five. X equal to so ಇಲ್ಲ ಸಹ ನೋಡ್ರಿ ಐದು ಬರ್ತೈತಿ, ಒಂದು ಐದಲೇ ಐದು ಒಂದಲೇ ಲಸ ಐದಾಯಿತು. ಐದೈದು ಇಪ್ಪತ್ತೈದು ಮೈನಸ್ ಆರು. ಸೊ ಎಕ್ಸ್ ಈಕ್ವಲ್ ಟು ಇಪ್ಪತ್ತೈದು ಒಳಗೆ ಆರು ಹೋದರೆ ಹತ್ತೊಂಬತ್ತು ಬೈ ಐದು ಉಳಿತು, ಹತ್ತೊಂಬತ್ತು ಬೈ ಐದು ಉಳಿತು.
X equal to nineteen by five ಬಂತು. So y equal to six by five ಬಂತು. ಇದೇ ನೋಡ್ರಿ, ಈಗ ಈಗ ನಾವು ಆದೇಶ ವಿಧಾನದಿಂದ ಬಿಡಿಸೋಣ. ಆದೇಶ ವಿಧಾನದಿಂದ x plus y equal to x plus y equal to five equation ಒಂದು, two x minus three y equal to four equation ಎರಡು. ಸೊ ಇಕ್ವೇಷನ್ ಒಂದು ತೊಗೊಂಡಾಗ x plus y equal to five, x equal to y ಇದು ಈಕ್ವಲ್ ತೊಗೊಂಡ್ರೆ ಮೈನಸ್ ವೈ ಆಯಿತು. X means five minus y ಆಯಿತು. ಅದೇ ಥರ ಇಕ್ವೇಷನ್ ಎರಡನ್ನು ತೊಗೊಂಡ್ರೆ two x minus three y equal to four, x ಇದ್ದಲ್ಲಿ ಇದು ತುಂಬ್ರಿ, ಎಕ್ ಟೂ ಇಂಟು ಎಕ್ಸ್ ಇದ್ದಲ್ಲಿ five minus y minus three y equal to four. ಇದರಲ್ಲಿ ಹತ್ತು, ಎರಡೊಂದಲೇ ಎರಡು ಮೈನಸ್ ಮೂರು ವೈ ಈಕ್ವಲ್ ಟು ನಾಲ್ಕು, ಟೆನ್ ಇದು ಎರಡು ಫೈವ್ ವೈ ಆಗುತ್ತೆ, minus two y minus three ವೈಗೆ five ಆಗುತ್ತೆ, ಈಕ್ವಲ್ ಟು ಫೋರ್ ಆಯಿತು. ಮೈನಸ್ ಟೆನ್ ಇದು ಕಟ್ತಂದರೆ ಮೈನಸ್ ಫೋರ್ ಆಯಿತು. ಇದು ಫೈವ್ ವೈ ಹಾಕಿದ್ರೆ ಪ್ಲಸ್ ಫೈವ್ ವೈ ಆಯಿತು. ಟೆನ್ ಒಳಗೆ ಫೋರ್ ಆದರೆ ಸಿಕ್ಸ್ ಉಳೀತು, ಫೈವ್ ವೈ ಆಯಿತು. So y equal to six by five ಆಯಿತು. Y equal to six by five ಆಯಿತು. ಈಗ ಅದೇ ರೀತಿ ಇಕ್ವೇಷನ್ ಒಂದರಲ್ಲಿ x equal to five minus y six by five ತುಂಬಿದರೆ ಎಕ್ಸ್ ಈಕ್ವಲ್ ಟು ವೈ, ವೈದಲ್ಲಿ six by five. So x equal to divide by one, ಏನಕ್ಕೆ ಒನ್ ಇರ್ತೈತಿ, ಇಲ್ಲಿ ಲಸ ಐದಾಗತ್ತೆ. ಒಂದು ಐದಲೇ ಐದು ಒಂದಲೇ ಐದಲ್ಲಿ ಇಪ್ಪತ್ತೈದು ಮೈನಸ್ ಆರು ಬೈ ಲಸ ಐದು. ಎಕ್ಸ್ ಈಕ್ವಲ್ ಟು ಇಪ್ಪತ್ತೈದರೊಳಗೆ ಆರು ಆದರೆ ಹತ್ತೊಂಬತ್ತು ಬೈ ಐದು. So therefore x equal to nineteen by five and y equal to six by five ಬಂತು ನೋಡ್ರಿ. ಸೊ ವರ್ಜಿಸುವ ವಿಧಾನದಿಂದ ಮಾಡಿದರೂ ಆನ್ಸರ್ ಅಷ್ಟೇ ಬರ್ತೈತೆ ನೋಡ್ರಿ, ಆದೇಶ ವಿಧಾನದಿಂದ ಮಾಡಿದರೂ ಆನ್ಸರ ಅಷ್ಟೇ ಬಂತೈತೆ ನೋಡ್ರಿ ಎರಡು.
Class tenth ಗಣಿತ ಅಧ್ಯಾಯ ಮೂರು ಎರಡು ಚರಾಕ್ಷರವಿರುವ ರೇಖಾತ್ಮಕ ಸಮೀಕರಣ ಜೋಡಿಗಳು ಅಭ್ಯಾಸ ಮೂರು ಪಾಯಿಂಟ್ ಮೂರು ಕ್ವಶನ್ ನಂಬರ್ ಒಂದನೇದೊಳಗೆ ಎರಡನೇದು ಎರಡನೇ ಲೆಕ್ಕ. ಈ ಕೆಳಗಿನ ರೇಖಾತ್ಮಕ ಸಮೀಕರಣ ಜೋಡಿಗಳನ್ನು ಅರ್ಜ ವರ್ಜಿಸುವ ವಿಧಾನ ಮತ್ತು ಆದೇಶಿಸುವ ವಿಧಾನಗಳಿಂದ ಬಿಡಿಸಬೇಕು. Three x plus four y equal to ten, two x minus two y equal to two. ಈ ಮೊದಲು ವರ್ಜಿಸುವ ವಿಧಾನದಿಂದ ವರ್ಜಿಸುವ ವಿಧಾನದಿಂದ three x plus four y equal to ten equation first, two x minus two y equal to two equation second. ಈ ನೋಡಿರಿ, ಡೈರೆಕ್ಟ್ ಯಾವುದು ಕ್ಯಾನ್ಸಲ್ ಆಗೋದಿಲ್ಲ. ಅದಕ್ಕೆ ಇಕ್ವೇಷನ್ ಒನ್ಗೆ ಮಲ್ಟಿಪ್ಲೈ ಬೈ ಗುಣಾಕಾರ ಮಾಡಬೇಕು. ಒನ್ಲೆ ಗುಣಾಕಾರ ಮಾಡಿರಿ. ಮಲ್ಟಿಪ್ಲೈ ಇಕ್ವೇಷನ್ ಎರಡಿಗೆ ಎರಡರಲ್ಲಿ ಗುಣಾಕಾರ ಮಾಡಿರಿ. ಸಮೀಕರಣ ಒಂದಕ್ಕೆ ಒಂದರಲ್ಲಿ ಮಾಡಿರಿ, ಸಮೀಕರಣ ಎರಡಕ್ಕೆ ಎರಡರಲ್ಲಿ ಗುಣಾಕಾರ ಮಾಡಿರಿ. ಇದು ಒಂದನೇದು ಆ್ಯಸ್ it is ಬರ್ತೈತಿ. Three x plus four y equal to ten equation ಒಂದಾಯಿತು. ಇದಕ್ಕೆ ಎರಡರಲ್ಲಿ ಗುಣಾಕಾರ ಮಾಡಿರಿ. Four x minus four y equal to four equal ಸಮೀಕರಣ ಎರಡಾಯಿತು. ಈಗ ನೋಡಿ, ಸೈನ್ ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ, ಡೈರೆಕ್ಟ್ ಕ್ಯಾನ್ಸಲ್ ಆಗಿದೆ. ಫೋರ್ ಫೋರ್ ಹೋಗಿ ಕೊಡ್ತು. Three x four x seven x ಆಯಿತು. ಫೋರ್ ಪ್ಲಸ್ ಟೆನ್ ಫೋರ್ಟೀನ್ ಆಯಿತು. So x equal to fourteen by seven, ಒಂದಲೇ ಏಳು ಎರಡೇ ಈಕ್ವಲ್ ಟು ಸೆವೆನ್ ಬಂತು. ಸೊ ಇಲ್ಲಿ ಎಕ್ಸ್ ಈಕ್ವಲ್ ಟು ಎರಡು, ಏಳೊಂದಲೇ ಏಳು ಎರಡೇ. ಸೊ ಇಕ್ವೇಷನ್ ಒನ್ ತಗೋರಿ. Three x plus four y equal to ten, three x ಇದ್ದಲ್ಲಿ ಟೂ ತುಂಬ್ರಿ, four y equal to ten, six x plus four y equal to ten, four y ten ಇದು ಈ ಕಡೆ ಬಂದರೆ ಮೈನಸ್ ಸಿಕ್ಸ್ ಆಯ್ತು. Four y equal to ten ಒಳಗೆ ಸಿಕ್ಸ್ ಹೋದರೆ ಫೋರ್ ಉಳಿತು. So y equal to four by four ಆಯಿತು. ವೈ ಈಕ್ವಲ್ ಟು ನಾಲ್ಕು ಒಂದು ನಾಲ್ಕು ಒಂದಲೇ ನಾಲ್ಕು ಒಂದು ಅಂದರೆ ಒಂದಾಯಿತು. So y equal to one, so x equal to two ಆಯಿತು. ಈಗ ನಾವು ಇದೇ ನಾವು ಆದೇಶ ವಿಧಾನದಿಂದ ಬಿಡಿಸ್ಬೇಕು ನೋಡ್ರಿ. ಆದೇಶ ವಿಧಾನದಿಂದ three x plus four y equal to ten equation ಒಂದಾಯಿತು. Two x minus two y equal to two equation ಎರಡಾಯಿತು. Equation one ತೊಗೊಂಡ್ರೆ three x plus four y equal to ten, three x ten ಇದು ಫೋರ್ ವೈ ಕೊಡೋದ್ರೆ ಮೈನಸ್ ಫೋರ್ ವೈ ಆಯಿತು. X equal to ten minus four y divide by three ಬರ್ತೈತಿ. ಅದೇ ರೀತಿ ಇಕ್ವೇಷನ್ ಎರಡು ತಗೋರಿ, two x minus two y equal to two. ಈಗ ಎಕ್ಸ್ ಇದ್ದಲ್ಲಿ ತುಂಬ್ರಿ, two into ten minus four y divide by three minus two y equal to two. ಇದು ಎರಡರಲ್ಲಿ ಗುಣಾಕಾರ ಮಾಡಿದ್ರೆ twenty eight y divided by three minus two y ಏನಿಗೂ ಒನ್ ಇರ್ತದೆ, ಡಿವೈಡ್ ಬೈ ಟೂ ಆಯಿತು. ಲಸ ತೆಗೆದರೆ ಮೂರು ಬರ್ತೈತೆ, ಮೂರು ಒಂದಲೇ ಒಂದು ಮೂರಲೇ ಟ್ವೆಂಟಿ ಮೈನಸ್ ಏಯ್ಟ್ ವೈ ಮೂರಲ್ಲೇ ಆರು ವೈ ಇದು divide by three two twenty ಎರಡು ಕೂಡಿಸಿದರೆ ಫೋರ್ಟೀನ್ ವೈ ಮೂರು ಮತ್ತು ಎರಡು ಇದು ಗುಣಾಕಾರ ಆಗಿ ಸಿಕ್ಸ್ ಆಗುತ್ತೆ, ಮೂರಲ್ಲೇ ಆರು ಟ್ವೆಂಟಿ ಇದು ಈ ಕಡೆ ಬಂದರೆ ಮೈನಸ್ ಸಿಕ್ಸ್ ಆಯಿತು, ಇದು ಆ ಕಡೆ ಹೋದರೆ ಪ್ಲಸ್ ಫೋರ್ಟೀನ್ ವೈ ಆಯಿತು. ಟ್ವೆಂಟಿ ಒಳಗೆ ಸಿಕ್ಸ್ ಹೋದರೆ ಫೋರ್ಟೀನ್ ಉಳಿತು, ಕೊಟ್ಟು ಫೋರ್ಟೀನ್ ವೈ. ಸೊ ಇದು ಇಲ್ಲಿ ಬಿಡಿಸಿ ನೋಡ್ರಿ, fourteen y equal to fourteen y equal to fourteen by fourteen. So y equal to ಹದಿನಾಲ್ಕು ಒಂದಲೇ ಹದಿನಾಲ್ಕು ಒಂದಲೇ. ಸೊ ಈಗ ಎಕ್ಸ್ ಬೆಲೆ ಕಂಡುಹಿಡಬೇಕಾದ್ರೆ ಇಕ್ವೇಷನ್ ಒನ್ ತಗೋರಿ, x equal to ten minus four y divide by three. X equal to ten minus four ಅಂದರೆ ವೈ ಅಂದರೆ ನೋಡಿರಿ ಒನ್ ಒನ್ ತುಂಬ್ರಿ, ಡಿವೈಡ್ ಬೈ ತ್ರೀ ಆಯಿತು. Ten minus four divide by three ಆಯಿತು. ಎಕ್ಸ್ ಈಕ್ವಲ್ ಟೆನ್ ಒಳಗೆ ಫೋರ್ ಹೋದರೆ ಸಿಕ್ಸ್ ಬೈ ತ್ರೀ ಆಯಿತು, ಮೂರು ಒಂದಲೇ ಮೂರು ಎರಡಲೇ ಆಯಿತು. So x equal to two and y equal to one ಬರ್ತದೆ ಸರ್. ಸೊ ಇದು ವರ್ಜಿಸುವ ವಿಧಾನ ನೋಡ್ರಿ, ಅವಾಗೂ y equal to one x equal to ಬಂದೈತಿ. ಆದೇಶ ವಿಧಾನದ x equal to two y equal to one same answer ಬಂದೈತಿ ನೋಡ್ರಿ ಎರಡೂ ಕಡೆ.
Class ten ಗಣಿತ ಅಧ್ಯಾಯ ಮೂರು ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣ ಜೋಡಿಗಳು ಅಭ್ಯಾಸ ಮೂರು ಪಾಯಿಂಟ್ ಮೂರು ಕ್ವಶನ್ ನಂಬರ್ ಒಂದನೇದೊಳಗೆ ಮೂರನೇದು. ಈ ಕೆಳಗಿನ ರೇಖಾತ್ಮಕ ಸಮೀಕರಣ ಜೋಡಿಗಳನ್ನು ವರ್ಜಿಸುವ ವಿಧಾನ ಮತ್ತು ಆದೇಶ ವಿಧಾನಗಳಿಂದ ಬಿಡಿಸಿ. ಈ ಮೊದಲು ಆದೇಶ ವರ್ಜಿಸುವ ವಿಧಾನದಿಂದ ಬಿಡಿಸೋಣ. ವರ್ಜಿಸುವ ವಿಧಾನದಿಂದ three x minus five y, ಇದು ಹೊರಗೆ ತೋರಿ, ಪ್ಲಸ್ ಫೋರ್ ಆಯಿತು. ಇದು ಇಕ್ವೇಷನ್ ಒಂದಾಯಿತು. ಇದು ನೈನ್ ಎಕ್ಸ್, ಇದು ಈ ಕಡೆ ತೋರಿ, ಮೈನಸ್ ಟೂ ಆಯಿತು. ಸೆವೆನ್ ಹೊರಗೆ ಐತಿ, ಹೊರಗೆ ಇಟ್ಬಿಟ್ರಿ ಸೆವೆನ್ ಇಕ್ವೇಷನ್ ಎರಡಾಯಿತು. ಈಗ ನೋಡಿರಿ, ಎರಡು ಕ್ಯಾನ್ಸಲ್ ಆಗೋದಿಲ್ಲ, ಅದಕ್ಕೆ ಸೊ ಇಕ್ವೇಷನ್ ಒನ್ಗೆ ಮಲ್ಟಿಪ್ಲೈ ಮೂರಿಂದ ಗುಣಾಕಾರ ಮಾಡಿರಿ, ಇಕ್ವೇಷನ್ ಎರಡಿಗೆ ಒಂದಿಂದ ಗುಣಾಕಾರ ಮಾಡಿರಿ. ಮೂರಲ್ಲಿ ಗುಣಾಕಾರ ಮಾಡಿದ್ರೆ three into three nine x fifteen y twelve, equation ಒಂದಾಯಿತು. ಒಂದರಲ್ಲಿ ಗುಣಾಕಾರ as it is nine x two y seven, ಇದು ಇಕ್ವೇಷನ್ ಎರಡು. ಈಗ ಸೈನ್ ಚೇಂಜ್ ಮಾಡಿದ್ರೆ ಮೈನಸ್ ಪ್ಲಸ್ ಮೈನಸ್, ಇನ್ನು ನೈನ್ ನೈನ್ ಎರಡು ಹೋಗುತ್ತೆ. ಹದಿನೈದರೊಳಗೆ ಎರಡು ಹೋದರೆ ಮೈನಸ್ ಹದಿಮೂರು ವಾಯ್, ಹದಿನೇಳರೊಳಗೆ ಏಳು ಹೋದರೆ ಐದು ಉಳಿತು. ಸೊ ವೈ ಈಕ್ವಲ್ ಟು ಈ ಮೈನಸ್ ಇದಕ್ಕೆ ಬರ್ತೈತೆ, minus five by thirteen answer. ಈಗ ಇಕ್ವೇಷನ್ ಒಂದರಲ್ಲಿ ಸಮೀಕರಣ ಒಂದರಲ್ಲಿ ತುಂಬ್ರಿ. Three x minus five y equal to four, three x y equal to five ವೈದಲ್ಲಿ minus five by thirteen ತುಂಬ್ರಿ equal to four. Three x minus minus plus ಆಯ್ತು, ಇದು ಇಲ್ಲಿ ಇಪ್ಪತ್ತೈದು ಬೈ ಹದಿಮೂರು, ಇಲ್ಲಿ ಏನು ಒನ್ ಇರ್ತೈತೆ ನೋಡ್ರಿ, ಈಕ್ವಲ್ ಟು ಫೋರ್. ಒಂದು ಮತ್ತು ಹದಿಮೂರು ಲಸ ತೆಗೆದ್ರೆ ಹದಿಮೂರು ಲಸ ಒಂದು ಹದಿಮೂರಲೆ ಹದಿಮೂರು ಒಂದಲೇ, ಸೊ ಹದಿಮೂರು ಮೂರು ಹದಿಮೂರಲೆ ಮೂವತ್ತೊಂಬತ್ತು x plus twenty five divide by thirteen equal to four. Thirty nine x plus twenty five, four into thirteen, Thirty nine x plus twenty five, four into twenty seven, ಹದಿಮೂರು ನಾಲ್ಕಲೆ ಐವತ್ತೆರಡು. Thirty nine x fifty two minus twenty five minus twenty five thirty nine x fifty two ಒಳಗೆ ಟ್ವೆಂಟಿ ಫೈವ್ ಮೈನಸ್ ಮಾಡಿದ್ರೆ ಟ್ವೆಂಟಿ ಸೆವೆನ್ ಉಳಿತಿದ್ದು ನೋಡಿರಿ, ಟ್ವೆಂಟಿ ಸೆವೆನ್ ಉಳಿತು. So thirty nine x equal to twenty seven, x equal to twenty seven divide by thirty nine ಆಯಿತು. ಕಡ್ತಾ ಹೊಡೀರಿ, ಮೂರ ಒಂಬತ್ತಲೇ ಇಪ್ಪತ್ತೇಳು, ಮೂರು ಹದಿಮೂರಲೆ, ಅಂದರೆ x equal to nine by thirteen. So therefore x equal to nine by thirteen and y equal to minus five by thirteen ಆಯಿತು. ಇದು ಆದೇಶ ವಿಧಾನದಿಂದ, ವರ್ಜಿಸುವ ವಿಧಾನದಿಂದ. ಈಗ ಆದೇಶ ವಿಧಾನ ಬಿಡಿಸೋಣ. Three x minus five y equal to minus four equal to zero, nine x equal to two y plus seven. ಇದು ಆದೇಶ ವಿಧಾನ ಬಿಡಿಸೋಣ. ಈಗ ಇಕ್ವೇಷನ್ ಒನ್ ತಗೋರಿ. Three x minus five y minus four equal to zero. ನೀವು ಎಕ್ಸ್ ತಗೋರಿ, ವೈ ತಗೋರಿ, ಯಾವ್ದು ಬೇಕಾದ್ ತೊಗೋಬೋದು. ತ್ರೀ ಎಕ್ಸ್ ಮೈನಸ್ ಫೋರ್ ಇದು ಫೈವ್ ವೈ ಹಾಕೋತ್ರೆ ಪ್ಲಸ್ ಫೈವ್ ಆಯಿತು. Five y equal to three x minus four, y equal to three x minus four, y ಕ ವೈದು ಫೈವ್ ಈ ಕಡೆ ಬಂತು. So y equal to three x minus four divide by five ಬಂತು. ಈಕ್ವೇಷನ್ ಸೆಕೆಂಡ್ ತಗೋರಿ. Nine x equal to two y plus seven. Nine x ಇದು ನೈನ್ ಎಕ್ಸ್ ಇದು ಟೂ ವೈ ಕಡೆದು minus two y equal to seven ವರೆಗೆ ಇಡೋಣ. ನೈನ್ ಎಕ್ಸ್ ಟೂ ಇಂಟು ವೈದಲ್ಲಿ three x minus four divide by five equal to seven. Nine x ಎರಡಲೇ ಆರು ಎಕ್ಸ್ ಮೈನಸ್ ಮೈನಸ್ ಪ್ಲಸ್ ಎರಡು ಗುಂಡ್ಲೆ ನಾಲ್ಕು ಎಂಟಾಯಿತು, divide by five equal to seven ಆಯಿತು. ಸೆವೆನ್ ಆಯಿತು. ಈಗ ಒಂದು ಮತ್ತು ಐದು ಲಸ ತೆಗಿಬೇಕು. ಒಂದು ಐದಲೇ ಐದು ಒಂದಲೇ ಬಂತು, ಒಂಬತ್ತೈದಲೇ ನಲ್ವತ್ತೈದು. ಇದು ಇಲ್ಲಿ ಬಿಡಿಸ್ತೀವಿ ನೋಡ್ರಿ. ಈಗ ಇದೇ ಇಲ್ಲಿ ಬಿಡಿಸು. ಒಂಬತ್ತೈದಲೇ ನಲ್ವತ್ತೈದು x minus six x plus eight plus ಐದು divide by five equal to seven ಆಯಿತು. ಫೋರ್ ಎಕ್ಸ್ ಒಳಗೆ ಸಿಕ್ಸ್ ಎಕ್ಸ್ ಹೋದರೆ thirty nine x plus eight. ಇದು ಸೆವೆನ್ ಮತ್ತು ಫೈವ್ ಕಡೆ ಹೋಗಿ ಸೆವೆನ್ ಇಂಟು ಫೈವ್ ಆಯ್ತು ನೋಡಿರಿ. Thirty nine x plus eight seven five thirty five thirty five thirty nine x thirty five ಇದು ಏಯ್ಟಿಗೆ ಹೋದ್ರೆ ಮೈನಸ್ ಆಯಿತು. Thirty nine x thirty five ಒಳಗೆ ಏಯ್ಟ್ ಹೋದರೆ ಟ್ವೆಂಟಿ ಸೆವೆನ್ ಉಳೀತು ನೋಡಿರಿ. ತರ್ಟಿ ಫೈವ್ ಒಳಗೆ ಏಯ್ಟ್ ಹೋದರೆ ಟ್ವೆಂಟಿ ಸೆವೆನ್ ಆಯಿತು. X equal to twenty seven divide by thirty nine ಆಯಿತು. ಈಗ ಕಡ್ತಾ ಹೊಡೆದ್ರೆ ಮೂರು ಮೂರು ಒಂಬತ್ತಲೇ ಮೂರು ಹದಿಮೂರಲೆ ಅಂದರೆ x equal to nine by thirteen ಬಂತು. ನೈನ್ ಬೈ ಥರ್ಟೀನ್ ಬಂತು. ಈ ಇಕ್ವೇಷನ್ ಒನ್ ತಗೋರಿ. ಇಕ್ವೇಷನ್ ಒಂದು y equal to three x minus four divided by five. ಈಗ ನಾವು ಎಕ್ಸ್ ಎಕ್ಸ್ ಇದ್ದಲ್ಲಿ ನೈನ್ ಬೈ ಫೋರ್ ತಗೋ, three into x nine by thirteen minus four, y equal to twenty seven divide by thirteen minus four by one. ಇಲ್ಲಿ ಎಲ್ ಸಿ ಎಮ್ ಆಗೋದು ಮತ್ತೆ ನೋಡಿರಿ, ಡಿವೈಡ್ ಬೈ ಫೈವ್ ಒಂದೈತೆ ನೋಡ್ರಿ ಮತ್ತೆ. So divide by five, L C M thirteen ಆಯಿತು. One thirteen za twenty seven minus three thirteen za fifty two divide by thirteen ಆಯಿತು. ಇದು ಫೈವ್ ಇದ್ದು ಒನ್ ಬೈ ಫೈವ್ ಆಯಿತು. So y equal to fifty two ಒಳಗೆ ಟ್ವೆಂಟಿ ಸೆವೆನ್ ಹೋದರೆ ಐವತ್ತೈದರೊಳಗೆ ಇಪ್ಪತ್ತೇಳು ಹೋದರೆ ಮೈನಸ್ ಇಪ್ಪತ್ತೈದು ಬೈ ಹದಿಮೂರು ಉಳಿತು, ಒಂದು ಬೈ ಹದಿಮೂರು. ಇಲ್ಲಿ ಐದೊಂದಲೇ ಐದೈದಲೇ. So y equal to minus five by thirteen answer ಬಂತು. ಸೊ ದೇರ್ಫೋರ್ ಲಾಸ್ಟಿಗೆ ಬರೀರಿ, Y equal to minus five by thirteen and x equal to nine by thirteen answer ಬರ್ತೈತೆ. ಸೊ ಈ ಥರ ಹೆಚ್ಚಿನ ವಿಡಿಯೋಗಾಗಿ expert career academy ಯೂಟ್ಯೂಬ್ ಚಾನಲ್ಗೆ ಕ್ಲಿಕ್ ಮಾಡಿ ಬೇಕಾದ ವಿಡಿಯೋಗಳನ್ನು ನೋಡಿರಿ. ಈ ವಿಡಿಯೋ ಎಲ್ಲ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಧನ್ಯವಾದಗಳು.